TV24 Kannada ನ್ಯೂಸ್ಗೆ ಸ್ವಾಗತ. ಮುಖ್ಯಮಂತ್ರಿ ಆಗಬೇಕು ಎನ್ನುವ ಆಸೆ ಎಲ್ಲರಲ್ಲಿಯೂ ಇದೆ. ಆದರೆ ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಎಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿ, ಆರ್.ವಿ. ದೇಶಪಾಂಡೆ ಅವರು ಹೈಕಮಾಂಡ್ ಒಪ್ಪಿದ್ರೆ ನಾನು ಮುಖ್ಯಮಂತ್ರಿಯಾಗಲು ಸಿದ್ಧನಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದು ಅದು ಅವರ ವೈಯಕ್ತಿಕವಾಗಿದ್ದು, ಅಲ್ಲದೆ ಅವರು ಕಾಂಗ್ರೆಸ್ ಹಿರಿಯ ಶಾಸಕರಿದ್ದಾರೆ, ಅವರು ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ ಎಂದರು. ಮೂಡ ಪ್ರಕರಣ ಕೋರ್ಟ್ನಲ್ಲಿ ಇದೆ, ಅದ್ಯಾಕೆ ಈಗ ಚರ್ಚೆ ಮಾಡಬೇಕು? ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚಿಂತೆ ನಡೆದಿಲ್ಲ. ಹೈಕಮಾಂಡ್ ಇದೇ ಶಾಸಕಾಂಗ ಸಭೆಯಲ್ಲಿ ನಿರ್ಣಯವಾಗಬೇಕು. ಮುಖ್ಯಮಂತ್ರಿ ಸ್ಥಾನಕ್ಕೆ ಉತ್ತರ Karnataka, ದಕ್ಷಿಣ Karnataka ದವರಾಗಬೇಕು ಎಂಬ ವಿಚಾರ ಅಲ್ಲ. ಇವೆಲ್ಲ ಪ್ರಶ್ನೆ ಉದ್ಭವಿಸುವುದು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟ ಮೇಲೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ನಾನು ಮಾತನಾಡಲ್ಲ. ಎಲ್ಲ ಶಾಸಕ ಸಚಿವರು ಸಿದ್ದರಾಮಯ್ಯ ಅವರ ಪರವಾಗಿ ಇದ್ದಾರೆ ಎಂದರು. ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಕಳೆದ 6 ತಿಂಗಳ ಹಿಂದೆಯೇ ಮುಖ್ಯಮಂತ್ರಿಯವರನ್ನು ನಾವೇ ಭೇಟಿ ಮಾಡಿಸಿದ್ದೀವಿ. ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡುವ ವಿಚಾರ ಬಂದಾಗ ಮುಖ್ಯಮಂತ್ರಿ ನಿರ್ಣಯ ತೆಗೆದುಕೊಳ್ತಾರೆ. ಅಲ್ಲದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿರುವ 2D ಮೀಸಲಾತಿ ಬಗ್ಗೆ ಕೋರ್ಟ್ನಲ್ಲಿ ಇದೆಯಲ್ಲ, ಧ್ವನಿ ಎತ್ತುವಾಗ ಎಲ್ಲ ಸಮುದಾಯದವರು ಒಗ್ಗಟ್ಟಾಗಿ ಮೀಸಲಾತಿಗೆ ಧ್ವನಿ ಎತ್ತುತ್ತೀವಿ ಎಂದು ಸುದ್ದಿಗಾರ ಪ್ರಶ್ನೆಗೆ ಉತ್ತರಿಸಿದರು. ಉತ್ತರ ಪ್ರದೇಶ, ಮಹಾರಾಷ್ಟ್ರದಲ್ಲಿ 1 ಕೋಟಿ ರೂಪಾಯಿ ವ್ಯವಹಾರವಾಗಿದೆ. 76 ಸಕ್ಕರೆ ಕಾರ್ಖಾನೆಗಳು ಕಬ್ಬು ನುರಿಸಿದೆ. ಈ ಬಾರಿ ಹೆಚ್ಚು ಕಬ್ಬು ನುರಿಸುವ ಸಾಧ್ಯತೆ ಇದೆ. ಇನ್ನೂ ಹೊಸ ಲೈಸೆನ್ಸ್ ಹಾಕಿರುವ ಜನ ಇದ್ದಾರೆ. ಕೆ ಪಾಲಿಸಿ ಮಾಡಿದ ಮೇಲೆ ಅನುಮತಿ ಕೊಡಬೇಕಾಗಿದೆ. ಇಲ್ದಿದ್ರೆ ಕಾರ್ಖಾನೆಯವರು ಮತ್ತು ರೈತರು ಹೈರಾಣಾಗ್ತಾರೆ. ನಮ್ಮಲ್ಲಿ 20,000 ಕೋಟಿ ರೂಪಾಯಿ ಮೇಲೆ ಇರುವ ಬಾಕಿ ಇರುವ ಕಬ್ಬಿನ 99% ಬಿಲ್ ರೈತರಿಗೆ ಪಾವತಿ ಮಾಡಬೇಕಾಗಿದೆ. ಕೆಲವೊಬ್ಬರು ಸಕ್ಕರೆ ಮಾರಾಟ ಮಾಡಿದ ಮೇಲೆ ಬಿಲ್ ಪಾವತಿಸುವುದಾಗಿ ತಿಳಿಸಿದ್ದಾರೆ ಎಂದರು. ರೈತರ ಕಬ್ಬು ತೂಕದಲ್ಲಿ ಮೋಸ ಮಾಡುವ ಕುರಿತು ಯಾವ ಕಡೆ ದೂರುಗಳು ಬರ್ತಾ ಇದೆಯೋ ಅಲ್ಲಿ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ತೂಕದ ಮಷಿನ್ ಅಳವಡಿಸಲು ಸರ್ಕಾರದಿಂದ ಟೆಂಡರ್ ಕರೆಯಲಾಗಿದೆ. ಶೀಘ್ರದಲ್ಲಿ ಅದನ್ನ ಅನುಷ್ಠಾನಗೊಳಿಸಿ ರೈತರ ಹಿತ ಕಾಪಾಡಲಾಗುತ್ತೆ ಅಂತ ಸುದ್ದಿಗಾರ ಪ್ರಶ್ನೆಗೆ ಉತ್ತರಿಸಿದರು. Vijaypura ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಡೆತನದ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ಇರುವಂತಹ ಸಿದ್ದಸಿರಿ ಸಕ್ಕರೆ ಕಾರ್ಖಾನೆಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಬರುತ್ತೆ. ಅದು ನನ್ನ ಇಲಾಖೆಗೆ ಸಂಬಂಧಿಸಿದ್ದಲ್ಲ. ಈ ಹಿಂದೆಯೂ ಕೂಡ ನನ್ನ ಕಾರ್ಖಾನೆಯನ್ನ ಬಂದ್ ಮಾಡಿದ್ರು. ಕಾನೂನು ಪ್ರಕಾರ ತನಿಖೆ ನಡೀತಾ ಇದೆ. ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಎಂದಿದ್ದಾರೆ.
ಏನ
ನಡೆದಿರ್ತವೆ ಎನ್ಕ್ವೈರಿ ರಿಪೋರ್ಟ್ ಬಂದರೆ ನಾನು ನಿಮ್ಗೆ ಖಂಡಿತ ಅದ್ರ ಬಗ್ಗೆ ರಿವೀಲ್ ಮಾಡ್ತೀನಿ.
ಅಲ್ಲ, ಅಧಿಕಾರಿಗಳೇ ಅದನ್ನ ಕಳ್ಳಾಟ ಮಾಡಿದ್ರು.
ಈಗ ಸುಡಿ ಈಗ ಮೈ ಶುಗರ್ನಲ್ಲಿ ಮಂಡ್ಯದಲ್ಲಿ ಮಾಡಿದರು. ಈಗ ಅಲ್ಲಿ ಲೋಕಾಯುಕ್ತ ಎನ್ಕ್ವೈರಿ ಆಗಿ ಚೇರ್ಮನ್ ಮೇಲೆ ರಿಕವರಿ ಆದೇಶ ಕೂಡ ಆಗಿದೆ. ಒಂದೊಂದು ಒಂದೊಂದಾಗಿ ಕೋರ್ಟ್ನಲ್ಲಿ ಅವು ಪ್ರೊಸೆಸ್ ಬಂದೇ ಬರ್ತಾವೆ, ನಾವು ಮಾಡೇ ಮಾಡ್ತೀವಿ.
ಈ ಕೆಲವೊಂದಿಷ್ಟು ಜನ ಈ ಸಕ್ಕರೆ ಕಾರ್ಖಾನೆಗಳಂತಂದ್ರೆ ದುಡ್ಡು ಮಾಡೋ ಫ್ಯಾಕ್ಟರಿ ಅನ್ನೋ ತರ ಆಗ್ತಾ ಇದಾವೆ. ನಿಮ್ ಗಮನಕ್ಕೂ ಕೂಡ ಇದಾವೆ. ಸೊ ಅದನ್ನ ಕಡಿವಾಣ ಹಾಕಕ್ಕೆ ನಿಮ್ಮ ಇಲಾಖೆಯಿಂದ ಏನೆಲ್ಲ ಮಾಡ್ತಾ ಇದ್ದೀರಿ?
ನಾವು ಯಾವ್ಯಾವ ಈಗ ನಂದಿ ಕಾರ್ಖಾನೆ ಮೇಲೆ ನಾವೇ ಕ್ರಮ ಕೈಗೊಂಡಿದ್ದೀವಲ್ಲ, ಎನ್ಕ್ವೈರಿಗೆ ನಾವೇ ಬರೆದಿದ್ದೀವಿ, ಯಾವುದೂ ಬಿಡೋದಿಲ್ಲ. Nandi once upon a time all ಇಂಡಿಯಾನಲ್ಲಿ best ಕಾರ್ಖಾನೆ.
ಆ ಥರ ಬಂದಾಗ ಬಂದಾಗ ನಾವು ಗಮನಕ್ಕೆ ತಗೊಂಡು ರಿವೈವ್ ಮಾಡ್ತೀವಿ. ಅಕಸ್ಮಾತ್ ಅವರು ಸಹಕಾರಿಗಳು ನಡೆಸ್ತಿದ್ರೆ ಭಾಳ ಒಳ್ಳೆಯದು, ಅವ್ರು ನಡೆಸದೇ ಇದ್ರೆ ಪ್ರೈವೇಟ್ದವ್ರಿಗೆ ಕೊಟ್ಟು ನಾವು ನಡೆಸ್ತಕ್ಕಂಥ ವ್ಯವಸ್ಥೆ ಈಗ ರನ್ನ ಕಾರ್ಖಾನೆದು ಮಾಡ್ತಾ ಇದ್ದೀವಿ. ನಾಳೆ ನಾಡ್ದು ಓಪನ್ ಆಗುತ್ತೆ ಟೆಂಡರ್.
ಹರಾಜು ಮಾಡ್ತೀವಿ ಸರ್.
ಎಸ್ ಹರಾಜು ಮಾಡಲೇಬೇಕಾಗ್ತದೆ,
ಲೀಸ್.
ಪ್ಲೀಸ್,
ಲೀಸೇ ಕೊಡ್ತೀವಿ ಅಷ್ಟೇ.
ಯಾರು ಮುಂದೆ ಬಂದಿದ್ದಾರೆ?
ಬರ್ತಾರೆ, ಯಾರು ಹಾಕಿರ್ತಾರೆ ಹೆಂಗೆ ನನಗೆ ಗೊತ್ತಾಗತ್ತಾ?
ನಿರಾಣಿಯವರು ಮುಂದೆ ಬಂದಿದ್ದಾರಾ ಮತ್ತು ಬೇರೆ ಯಾರು ಮುಂದೆ ಬಂದಿದ್ದಾರೆ?
ಯಾರ್ಯಾರು ಹಾಕ್ತಾರೆ ಹಾಕಲಿ ಅಂತ ನಮ್ದೇನು ಇದು ಇಲ್ಲ. ಎಲ್ಲರಿಗೂ ಓಪನ್ ಇರುತ್ತೆ ಟೆಂಡರ್. ಲಾಸ್ಟ್ ಟೈಮ್ ಕರೆದಿದ್ವಿ, ಒಬ್ಬರು ಹಾಕಲಿಲ್ಲ. ಈ ಸರ್ತಿ ಕರೆದೀವಿ, ಎಷ್ಟು ಜನ ಹಾಕ್ತಾರೆ ನೋಡ್ತೀವಿ. ಲಾಸ್ಟ್ ಡೇಟ್ ಇನ್ನೂ ಇದೆ, 2 days. Okay,
ಈಗ ರಾಮದುರ್ಗ ಹತ್ರ ಒಂದ ಶಿವಶಕ್ತಿ ಸಕ್ಕರೆ ಕಾರ್ಖಾನೆ ಇದೆ ಸರ್. ಮೂರು ಒಂದೇ ಸಲ ಚೇಂಜ್ ಆದಾಗ ಎಂಪ್ಲಾಯಿಗಳಿಗೆ ಕಿರಿಕಿರಿ ಮಾಡ್ತಿದ್ದಾರೆ, ಗೇಟ್ ಪಾಸ್ ಕೊಡೋದು ಈ ತರ.
ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ರೆ ಕೊಡಿ, ನಾನು ಚೆಕ್ ಮಾಡ್ತೀನಿ.
ಇಲ್ಲ, ಇದೆ ಸರ್, ಆಲ್ರೆಡಿ ಅಲ್ಲಿ ಇದೆ. ಹೋರಾಟ ಸದಕ್ಕೆ ಮಾಡ್ತಾ ಇದ್ದಾರೆ ಸರ್ ಎಂಪ್ಲಾಯಿಗಳೆಲ್ಲ.
ಜಿಲ್ಲಾಧಿಕಾರಿ ಈಗ ಅವರು ಜಮಖಂಡಿ MLA
ನಮ್ಮ ಕಡೆ ಬಂದಿದೆ, ರಾಮದುರ್ಗದ್ದು ಯಾವ್ದು ಬಂದಿಲ್ಲ.
ಶಿವಶಕ್ತಿ
ಸರ್, ಶಿವಶಕ್ತಿ ಸಾಗರ್ದು ಸರ್ ಒಂದು ನಮಗೆ ಅರ್ಜಿ ಬಂದಿದೆ ಸರ್, ಅದ್ರ ಮೇಲೆ ಆಕ್ಷನ್ ಮಾಡ್ತಾ ಇದೀವಿ ಸರ್ ನಾವು ಎಂಪ್ಲಾಯೀಸ್ ವಿಚಾರವಾಗಿ.
ಹೌದಾ?
ಅವರು ಓನರ್ಗಳ ವರ್ಷ 2 ವರ್ಷಕ್ಕೆ ಒಬ್ಬೊಬ್ರು ಚೇಂಜ್ ಆಗ್ತಾರೆ.
ಈಗ
ಅಲ್ಲಿದ್ದಂತ ವರ್ಕರ್ಸಿಗೆ ತೊಂದರೆ ಆಗ್ತಾ ಇದೆ.
ಜಮಖಂಡಿ MLA ಅವ್ರು ತಗೊಂಡಿದ್ದಾರೆ ಸರ್ ಈಗ ಅದನ್ನ ಸಕ್ಕರೆ ಕಾರ್ಖಾನೆ. ಅವ್ರು ತಗೊಂಡ ನಂತರ ಇದ್ದ 300ಕ್ಕೂ ಅಧಿಕ ಎಂಪ್ಲಾಯ್ಗಳನ್ನು ತೆಗೆದಿದ್ದಾರೆ.
ಜಮಖಂಡಿ ಯಾರು? ಸಿದ್ದು ನಾನು ಗುಡ್ಗುಂಟಿ ಅವ್ರಿಗೆ.
ಗುರುಗುಂಟಿ.
ಓಕೆ,
ಈ ಹಿಂದೆ ಅರಿಹಂತ ಅಂತೇಳಿ ತಗೊಂಡಿದ್ರು ಅವರು, ಒಂದ್ 2-3 ವರ್ಷ ನಡೆಸಿದ್ರು ಸರ್. ಸೊ ಅವಾಗೂ ಕೂಡ ಕೆಲವೊಂದಿಷ್ಟು ಎಂಪ್ಲಾಯಿಗಳನ್ನು ಏಕಾಏಕಿ ಹೊರಗೆ ಹಾಕಿದ್ರು. ಈಗ ಮತ್ತೆ ಹೊಸಬ್ರು ಬಂದಿದ್ದಾರೆ, ಅವರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ.
ನೋಡ್ತೀನಿ, ಅದನ್ನು ಎನ್ಕ್ವೈರಿ ಮಾಡ್ತೀನಿ ಬಂದಿದ್ದು.
ಸರ್, ಈಗ CM ಸಿದ್ದರಾಮಯ್ಯವರು ಈಗ ಸಿದ್ದರಾಮಯ್ಯ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ನನಗೆ ಜನ ಬೆಂಬಲ ಬೇಕು ಅಂತ ಮಾತನಾಡ್ತಾರೆ, ಶಕ್ತಿ ಬೇಕು ಅಂತ, ಜನ ಆಶೀರ್ವಾದ ಬೇಕು ಅಂತ. ಏನೋ ಮಧ್ಯಂತರ ಚುನಾವಣೆ ಬರುತ್ತಾ, ಆ ರೀತಿ ಏನಾದರೂ ಸನ್ನಿವೇಶಗಳಿದಾವ ಅಂತ
ಇನ್ನು ಕೋರ್ಟ್ನಲ್ಲಿದ್ದಾಗ ನೀವು ಯಾಕೆ ಅದ್ರ ಚಿಂತೆ ಮಾಡ್ತೀರಿ? ಕೋರ್ಟ್ ನಿರ್ಣಯ ಬಂದ ಮೇಲೆ ಅದ್ರ ಬಗ್ಗೆ ನಿಂತು ಖಂಡಿತ ಗೊತ್ತಾಗತ್ತದಲ್ಲ.
ಸರ್? ನಮ್ಗಿಂತ ಜಾಸ್ತಿ ಚಿಂತೆ ನಿಮ್ಮ ಪಕ್ಷದಲ್ಲಿದ್ದವ್ರಿಗಿದೆ ಸರ್.
ನನಗೂ ಇಲ್ಲ, ಅವ್ರಿಗೂ ಇಲ್ಲ. ನಮ್ಮ ಪಕ್ಷದಲ್ಲಿ ಚಿಂತೆ ಇದ್ರೆ ಅವ್ರು ಯಾಕೆ ಮೊನ್ನೆ ನನ್ನಲ್ಲಿ ಹಾವೇರಿಗೆ ಬಂದು ಹೋದ್ರಲ್ಲ CM.
RV Deshpande ಅವ್ರು ಹೇಳ್ತಾ ಇದ್ದಾರೆ, CM ಬದಲಾದ್ರೆ ನಾನೇ CM ಆಗ್ತೀನಿ.
ನೋಡಿ, ಆಗ್ಬೇಕನ್ನೋ ಅಭಿಲಾಷೆ ಎಲ್ಲರಿಗೂ ಇರ್ತದೆ, ತಪ್ಪೇನಿದೆ? ಅವರು ಹಿರಿಯರಿದ್ದಾರೆ, 8 ಸರ್ತಿ ನಮ್ಮಲ್ಲಿ ಗೆದ್ದಿದ್ದಾರೆ, ಸೀನಿಯರ್ ಮೋಸ್ಟ್ ಮನುಷ್ಯ ಇದ್ದಾರೆ.
ಉತ್ತರ Karnataka ಭಾಗದಿಂದ ಯಾರಾದ್ರೂ ಒಬ್ರು ಆಗ್ಲಿ.
ಹಂಗೆ ನಾವು ನೋಡಿ, ಹೈಕಮಾಂಡ್ ಇದೆ, ಶಾಸಕಾಂಗ ಸಭೆ ನಿರ್ಣಯಗಳಾಗ್ತವೆ.
ಅಲ್ಲ, ಬದಲಾವಣೆ ಆದ್ರೆ
ಅದು ಇದೆಲ್ಲ ಕೋರ್ಟಿನ ನಿರ್ಣಯ ಆದ್ಮೇಲೆ ಅಲ್ಲ, ಇದಕ್ಕೆ ಈಗ ಯಾಕೆ ಚಿಂತನೆ ಮಾಡೋದು?
ಅಲ್ಲ, ನೀವೆಲ್ಲ ಪವರ್ಫುಲ್ ನಾಯಕರಾಗಿರಿ.
ತಾವು ಹಿರಿಯರಿದ್ದೀರಿ.
ಉತ್ತರ Karnataka ಒಬ್ರು CM ಆಗ್ತಾ ಇಲ್ಲ ಅನ್ನುವಂಥದ್ದು ಈ ಭಾಗದ ಜನರು ಒಂದು ಒತ್ತಾಸೆ ಇದೆ ಸರ್.
ಸರ್, ಈಗ
ನೋಡಿ, Karnataka ಅಖಂಡ Karnataka, ಉತ್ತರದವರೇ ಆಗಲಿ ದಕ್ಷಿಣದವರೇ ಆಗಲಿ.
ಅಲ್ಲ, ಹಂಗಂತೇಳಿ ಹೈಕಮಾಂಡ್ ಯಾವತ್ತೂ ಯೋಚನೆ ಮಾಡಿಲ್ಲಲ್ಲ. ಯಾರು ಕೊಡ್ತಾ ಇದ್ದಾರೆ ಸರ್ ಉತ್ತರ Karnataka ಭಾಗದಲ್ಲಿ?
ಸತೀಶ್ ಜಾರಕಿಹೊಳಿ ಆಗ್ಬೇಕು ಅನ್ನೋಂಥ ಚರ್ಚೆ ಕೂಡ ಜೋರಾಗಿದೆ, ಶಾಸಕರ ಬಲ ಕೂಡ ಅವ್ರ ಜೊತೆ ಇದೆ ಅಂತ
ನೋಡಿ, ಇದು ಎಲ್ಲ ಪ್ರಶ್ನೆ ಯಾವಾಗ ಉದ್ಭವ ಆಗ್ತದೆ? CM ಸಿದ್ದರಾಮಯ್ಯರವರು ಬಿಟ್ಕೊಟ್ಟ ಮೇಲೆ ಉದ್ಭವ ಆಗ್ತದೆ.
ಸರ್. ಇದನ್ನು ಪ್ರಶ್ನೆ
ಅಲ್ಲಿ ನಿಮ್ ನಾಯಕರು ಮಾತಾಡ್ತಾ ಇದಾರೆ ಸರ್ ಇದು.
ನೀವು ಯಾಕೆ ಪ್ರಾಸ್ಪೆಕ್ಟಿವ್ ಮಾತಾಡೋದು?
ಅಲ್ಲ, ನಿಮ್ ನಾಯಕರೇ ಮಾತಾಡ್ತಾ ಇದಾರೆ ಸರ್ ನಾವಿಲ್ಲ, ಆರ್.ವಿ. ದೇಶಪಾಂಡೆ ಅವರು ಓಪನ್ ಆಗಿ ಹೇಳ್ತಾರೆ.
ಆಯ್ತು, ನಾನಂತರೂ ಮಾತಾಡೋದಿಲ್ಲ, ಅವ್ರು ಮಾತಾಡಿದ್ರೆ ಪಾಪ ಅವ್ರಿಗೆ ಬಿಟ್ಟಿದ್ದು.
ಈಗ ಆಯ್ತು ಸರ್, ಮೂಡ ಹಗರಣ ಬಂದ ನಂತರ ನಾವು ಅರ್ಜಿನೇ ಸಲ್ಲಿಸಿಲ್ಲ ಅಂತ ಒಮ್ಮೆ ಸಿದ್ದರಾಮಯ್ಯ ಹೇಳಿದ್ರು, ಎಲ್ಲ ಮಂತ್ರಿಗಳು ಹೇಳಿದ್ರು.
ಈಗ ಅದು it is a matter between before court, ಯಾಕೆ ಸುಮ್ಮನೆ ಅದ್ರ ಬಗ್ಗೆ ರಿವೀಲ್ ಮಾಡೋದು?
ಈ
ಸರ್, ಯಾಕೋ ಡಿಸ್ಟೆನ್ಸ್ ಮೇಂಟೈನ್ ಮಾಡತ್ತ ಸರ್.
ಇಲ್ಲ, ಡಿಸ್ಟೆನ್ಸ್ ಇಲ್ಲ, ಕೋರ್ಟ್ನಲ್ಲಿ ಇದ್ದಾಗ ಅದ್ರ ಬಗ್ಗೆ ಉತ್ತರ ಕೊಡೋದ್ರಾಗ ಅರ್ಥ ಏನು?
ಅಲ್ಲ, ಅಂತದೇನಾದ್ರು ಚರ್ಚೆ ನಡೀತಾ ಇದೆ ಸರ್, ಸಿಎಂ ಬದಲಾವಣೆ ಚರ್ಚೆ.
ನಂಬಲ್ಲಿಲ್ಲ, ಒಕ್ಕಟ್ಟಾಗಿ ಎಲ್ಲರೂ CM ಸಿದ್ದರಾಮಯ್ಯನವ್ರ ಜೊತೆನೇ ಇದೀವಿ ಇವತ್ತಿನ ಮಟ್ಟಿಗೆ.
ಕೆಲವೊಬ್ರು ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ,
ಕೆಲವೊಬ್ರು ದೇಶ
ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ.
ಹೋಗ್ಬಾರ್ದಂತ ಎಲ್ಲಿದೆ ಹೇಳಿ? ಆ
ಸರ್, ಈಗ ಹೇಳಿ ಸರ್, ಸರ್, ಕೆಲವು ಸಮಾಜದ ಸ್ವಾಮಿಗಳಿದ್ರು ಅಂದ್ರೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಸಿಎಂ ಭೇಟಿಗೆ ನಮ್ಗೆ ಅವಕಾಶನೇ ಸಿಗ್ತಾ ಇಲ್ಲ. ಹಿಂದಿನ ಬಿಜೆಪಿಯಲ್ಲಿ ಅಸಮಾಧಾನ ತೋರ್ಕೊಂಡಿದ್ದಾರೆ ಸರ್. ಹಿಂದಿನ ಬಿಜೆಪಿ ಶಾಸಕರು ಅಟ್ಲೀಸ್ಟ್ ಮುಖ್ಯಮಂತ್ರಿ ಭೇಟಿ ಮಾಡಿಸಿದ್ರು, ಸಿಎಂ ಅವ್ರು ಭೇಟಿನೇ ಆಗಲಿಲ್ಲ ನಮಗೆ, ಮೀಸಲಾತಿ ದೂರ ಉಳಿತು.
ಸಮಯ ಸಿಕ್ಕ ಕೊಟ್ಟೆ ಕೊಡ್ತಾರೆ. ಏನಿದೆ,
ಅಲ್ಲ, 1.5 ವರ್ಷ ಆಯ್ತು ಸರ್.
1.5 ವರ್ಷಕ್ಕೆ 6 ತಿಂಗಳ ಹಿಂದೆ ಭೇಟಿಯಾಗಿದ್ದಾರೆ ಅವರು.
ಭೇಟಿ ಆಗಿಲ್ಲ ಅಂತಾರೆ, ಭೇಟಿಗೆ ಅವಕಾಶನೇ ಕೊಡ್ತಿಲ್ಲ ಸರ್.
ಇಲ್ಲ, ಬೇಡ, ಸ್ವಾಮೀಜಿ ಅವರೇ ಹೇಳ್ತಾರೆ.
ನಾವೇ ಭೇಟಿ ಮಾಡಿಸಿದ್ದೀವಿ.
ಸ್ವಾಮೀಜಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ.
ಸುಳ್ಳು ಯಾಕೆ ಕೇಳ್ತಾರೆ? ಅವರೇ ಇದ್ರಲ್ಲ, ಅವ್ರಿಗೆ
ಅವರೇ ಹೇಳ್ತಿದ್ದಾರೆ 1.5 ವರ್ಷದಿಂದ ನಮ್ಗೆ ಸಮಯ ಕೊಡ್ತಾ ಇಲ್ಲ ಅಂತ.
ಈಗ ಅವರು ಸಮಯ ಸಿಕ್ಕ CM ಕೊಡೋದು ನಾನೇನು ವಿಚಾರ ಅಲ್ಲ, ಅದು ನಂದು ವಿಚಾರ
ಅಲ್ಲ, ಅವಾಗ ಗಟ್ಟಿಯಾಗಿ ಧ್ವನಿ ಎತ್ತಿದ್ರು ಈ ಹಿಂದಿನ ಸರ್ಕಾರದ ಅವಧಿ ಒಳಗೆ. ಕಾಂಗ್ರೆಸ್ ಬಿಜೆಪಿ ಅಂತಿರ್ಲಿಲ್ಲ, ಗಟ್ಟಿಯಾಗಿ ಧ್ವನಿ ಎತ್ತಿದ್ರು.
ಇಲ್ಲ. ಇಲ್ಲ, ಈಗ ಅದು ಕೂಡ CDದು ಕೋರ್ಟ್ ಮುಂದಿದೆ ಅಲ್ವಾ?
ಈಗ ಯಾರು ಧ್ವನಿ ಎತ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಧ್ವನಿ ಎತ್ತಾಗ ಎತ್ತೇ ಎತ್ತಾರೆ ಎಲ್ಲರೂ. Thank you. ಈಗ ನಾನು ಹೇಳಿದ್ನಲ್ಲ ನಿಮಗೆ, ಆಲ್ಮೋಸ್ಟ್ 99% ಎಲ್ಲರೂ ತುಂಬಿದ್ದಾರೆ. 1 or 2% ಯಾಕೆ ಉಳಿದಿದ್ದಾರೆ ಅಂದರೆ ಅವ್ರು ಸಕ್ಕರೆ ಮಾರ್ಲಿಕ್ಕೆ ಅನುಮತಿ ಸಿಕ್ಕಿಲ್ಲ. ಈಗ ಧಾರಣಿ ಕೂಡ ಇದೆ, ಅವ್ರು ಮಾರಿದ ಮೇಲೆ ಅವರು ಕೊಡ್ತಾರೆ.
ಈ ಕಬ್ಬಿನ ತೂಕದಲ್ಲಿ ಮೋಸ ಆಗ್ತಿದೆ ನಮಗೆ.
ಅದ್ರ ಬಗ್ಗೆ ನಾವು ಈಗ ಆಲ್ರೆಡಿ ಟೆಂಡರ್ ಕರೆದಿದ್ದೀವಿ, ನಾವು ಟೆಂಡರ್ ಕರೆದಿದ್ದೀವಿ.
ಅದನ್ನ ಲಾಸ್ಟ್ ಟೈಮ್ ಹೇಳಿದ್ರಿ ಸರ್ ನೀವು, ತೂಕ ಮೋಸ ಮಾಡೋದು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.
ನಮ್ಮ ಕಡೆಯಿಂದ ಎಲ್ಲೆಲ್ಲಿ ಕಂಪ್ಲೇಂಟ್ ಬರ್ತದೆ ಅಲ್ಲಲ್ಲೇ ತೂಕದ ಯಂತ್ರಗಳನ್ನು ಹಾಕ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೇವೆ.
ಸರ್, ಎಷ್ಟು ಬಾಕಿ ಇದೆ ಅಂತ?
ಬಾಕಿ ಇಲ್ಲ ಅಂತ ಹೇಳಿದ್ನಲ್ಲ, 99 21,000 ಕೋಟಿ ಒಳಗೆ 20,000 ಕೋಟಿ ಆಲ್ರೆಡಿ ಪೇಮೆಂಟ್ ರೈತರಿಗೆ ಆಗೋಗಿದೆ. ಇನ್ನು ಕೆಲವೊಬ್ಬರದ್ದು ಮಾತ್ರ ಏನಾಗ್ತದೆ, ಅವ್ರ ಬಳಿ ಸಕ್ಕರೆ ಇರ್ತದೆ, ಮಾರ್ಲಿಕ್ಕೆ ಅನುಮತಿ ಕೊಟ್ಟಿರೋದಿಲ್ಲ ಕೇಂದ್ರ ಸರ್ಕಾರ. ಅವ್ರು ಮಾರ್ಲಿಕ್ಕೆ ಅನುಮತಿ ಕೊಟ್ಟ ಮೇಲೆ ಆ 1% ಕ್ಲಿಯರ್ ಆಗತ್ತೆ.
ಸರ್, ಬರೀ 2.5 ಕೋಟಿ ಮಾತ್ರ ಬ್ಯಾಲೆನ್ಸ್ ಇದೆ, ಕಂಪ್ಲೀಟ್ ಪೇಮೆಂಟ್ ಆಗಿದೆ.
ಆಗಿ ಅದೂ ಇಲ್ಲ, ನಂದಿದಿದೆ ಇನ್ನೊಂದು ಸ್ವಲ್ಪ.
ಸರ್, ಈಗ
ನಂದಿದೊಂದು ಕೋರ್ಟಿಗೆ ಹೋಗಿತ್ತು, ಹೈಕೋರ್ಟಿಗೆ ನಂದಿ ಸಕ್ಕರೆ ಕಾರ್ಖಾನೆ. ನಿನ್ನೆ ಅವ್ರಿಗೂ ಅನುಮತಿ ಕೊಟ್ಟಾರ, ಸಕ್ಕರೆ ಮಾರಿ ರೈತರು ಪೇಮೆಂಟ್ ಮಾಡ್ರಿ ಅಂತ. ಇಂಥ 1 or 2% ಉಳಿದಿದೆ ಅಷ್ಟೇ.
ಸರ್, ಈಗ 1 ರೂಪಾಯಿ ಕೊಡ್ತಿದಾರಲ್ಲ, ಅದರಿಂದ
ನಾನು ಹೇಳಿದ್ನಲ್ಲ, 8 ಕೋಟಿ ರೂಪಾಯಿ ಬಂದಿದೆ ಹೋದ ವರ್ಷ.
ಅದನ್ನ ಇದು ಕಬ್ಬು ಬೆಳೆ, ಹೊಸ ಬೀಜ.
ಇದನ್ನ ನಾವು ಈಗ ನೋಡಿ, ಇಲ್ಲಿ MSc technology ಮಾಡಿದ್ದೀವಿ. MSc sugar ಟೆಕ್ನಾಲಜಿಗೆ ಅಡ್ಮಿಷನ್ಸು ಎಷ್ಟು ಸೀಟ್ ಎನ್ಹಾನ್ಸ್ ಮಾಡಿದ್ವಿ?
60 ರೀ, 60 ಇನ್ನು 30 ಇತ್ತು, 60ಗೆ
ಈಗ 60 ಮಾಡಿದ್ದೀವಿ. ಅಲ್ಲಿಂದ ಇಲ್ಲಿ ಮಕ್ಕಳು ಈಗ ಯಾರ್ಯಾರು ಕಲ್ತು ಹೋಗ್ತಾರೆ ಅವ್ರಿಗೆ ಎಲ್ಲ ಕಾರ್ಖಾನೆಗಳಲ್ಲಿ ಬೇಡಿಕೆ ಇದೆ ಅವ್ರಿಗೆ.
ಈಗಾಗಲೇ ಎಲ್ಲರೂ ಅಬ್ಸರ್ವ್ ಆಗಿದ್ದಾರೆ ರೀ, ಬೇರೆ ಬೇರೆ ಕಾರ್ಖಾನೆ.
ಈಗ ಎಲ್ಲ ಕಡೆ ಅಬ್ಸಾರ್ಬು ಆಗಿದ್ದಾರೆ ಅವರು.
ಸರ್ ಈಗ
ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆ ಹೊಸ ಎಷ್ಟು ಕಾರ್ಖಾನೆ ಅರ್ಜಿ ಇದೆ ಸರ್?
ಅವು ನೋಡ್ತಾ ಇರ್ತೀವಿ, ಎಷ್ಟು ಬರ್ತಾ ಇರ್ತಾವೆ ಹೋಗ್ತಾ ಇರ್ತಾವೆ. ಡಿಸ್ಟೆನ್ಸ್ ಒಳಗಿದ್ರೆ ಕೊಡ್ತೀವಿ, ಡಿಸ್ಟೆನ್ಸ್ ಒಳಗಿರದೇ ಇದ್ರೆ ಕೊಡೋದಿಲ್ಲ. ಬಟ್ ಕೊಡಬೇಕಾದ್ರೂ ಕೂಡ ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ಕೇನ್ ಪಾಲಿಸಿ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಡಿಸ್ಟೆನ್ಸ್ ಒಂದು ಮೇಂಟೈನ್ ಮಾಡಬೇಕು, ಜೊತೆಗೆ ಅವರು ಕೂಡ ಕಬ್ಬನ್ನು ಬೆಳೀತಕ್ಕಂಥ ಪ್ರೋತ್ಸಾಹ ಕೊಡಬೇಕು. ಈಗ ಸಮೀರ್ವಾಡಿ ಶುಗರ್ ಕಾರ್ಖಾನೆಯವ್ರು ಕೊಡ್ತಾರೆ, ಆ ಥರ ಬೇರೆ ಬೇರೆಯವ್ರಿಗೂ ಇನ್ಮೇಲೆ ನಾವು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ. ಬರೇ ರೈತರಾಗಿ ಸೋಮೋಟೋ ಹಚ್ಚಿ ಅವರಾಗೆ ಕಬ್ಬು ಕೊಡೋಕ್ಕಿಂತಲೂ ಕಾರ್ಖಾನೆಯವರು ಕೂಡ ಕಬ್ಬನ್ನು ಬೆಳೀತಕ್ಕಂಥ ಉತ್ತೇಜನ ಕೊಡ್ತಕ್ಕಂಥ ಯೋಜನೆಗಳನ್ನು ನಿರೂಪಣೆ ಮಾಡಬೇಕು.
ಸರ್, ಬೆಳಗಾವಿಯಲ್ಲಿ ಯಾವ್ದಾದ್ರು ನಷ್ಟದಲ್ಲಿದ್ದಾವೆ ಸಹಕಾರಿ?
ಸಹಕಾರಿಗಳು ಬಹಳಷ್ಟು ಜನ ನಷ್ಟದಲ್ಲಿದ್ದಾರೆ.
ಎಷ್ಟು ಇದಾವೆ ಸರ್ ರಾಜ್ಯದಲ್ಲಿ? ಎಷ್ಟು ಸರ್ಕಾರಿ ಸಕ್ಕರೆ ಕಾರ್ಖಾನೆ ಎಷ್ಟು ನಷ್ಟದಲ್ಲಿದ್ದಾವೆ ಅಂತ?
ಈಗ ನೋಡಿ, ಈಗ 10ರಿಂದ 11 ಜನ ನಷ್ಟದಲ್ಲಿ ಇದ್ದಾರೆ. ಈಗ ಅವ್ರದ್ದು ಈಗ ರನ್ನ ಶುಗರ್ ಫ್ಯಾಕ್ಟ್ರಿ, ಈಗ ನಾವು ಅದನ್ನು ಹರಾಜಿಗೆ ತೆಗ್ದಿದ್ದೀವಿ. ಈಗ
ಸರ್,
ಲೀಸ್ ಮೇಲೆ ಕೊಡ್ತೀವಿ ನಾವು 30 ವರ್ಷದ ಮಟ್ಟಿಗೆ.
Belagavi ಯಲ್ಲಿ ಹಿರಣ್ಯಕೇಶ ಕಾರ್ಖಾನೆ ಕೂಡ ನಷ್ಟದಲ್ಲಿದೆ, ಮಾರಾಟಕ್ಕೆ ತೆಗೆದಿದ್ದಾರೆ ಅಥವಾ ಲೀಸಿಗೆ ಕೊಡುವಂತದ್ದು.
ಇಲ್ಲಿ ನೋಡಿ, ಅದು ಪ್ರೊಸೆಸ್ ಇರುತ್ತೆ, ಒಮ್ಮೆ ಎಲ್ಲನೂ ಬರೋದಿಲ್ಲ. ಅವರು ರಿವೈವ್ ಮಾಡಿಕೊಂಡು ರೀಪೇಮೆಂಟ್ ಮಾಡ್ತೀನಿ ಅಂದರೆ ಅವ್ರಿಗೆ ಅವಕಾಶ ನಾವು ಕೊಡಬೇಕಾಗ್ತದೆ. ಅವ್ರು ಏನೂ ಕೊಡದೆ ಎಲ್ಲ ಬ್ಯಾಂಕಿನ ಸಾಲ ಮುಟ್ಟಿಸದೆ ಹಾಗೆ ನಿರ್ವಹಿಸ್ತಾ ಹೋದರೆ ಕಾರ್ಖಾನೆಗೂ ಬರ್ಡನ್ ಆಗುತ್ತೆ, ರೈತರಿಗೂ ಹಾನಿ ಆಗುತ್ತೆ. ಅದನ್ನು
250 ಕೋಟಿ ರೂಪಾಯಿ ಸಾಲದಲ್ಲಿದೆ ಅಂತ ತೋರಿಸ್ತಾ ಇದ್ದಾರೆ ಸರ್ ಹಿರಣ್ಯಕೇಶ.
ಬಹಳ ಜನ ಸಾಲದಲ್ಲಿದ್ದಾರೆ. ನಾನು ಹೇಳಿದ್ನಲ್ಲ, ಕೋಆಪರೇಟಿವ್ ಶುಗರ್ ಇನ್ಸ್ಟಿಟ್ಯೂಟ್.
ಅಲ್ಲ, ಕೋಆಪರೇಟಿವ್ ಇದರಲ್ಲಿ ಅವ್ರಿಗೆ ಬೇಕಾಬಿಟ್ಟಿ ನಡೆಸ್ಕೊಂಡು ಲಾಸ್ಟ್ ಮೂಮೆಂಟ್ ಅಲ್ಲಿ ಸಾಲಕ್ಕೆ ತಳ್ಳುವಂತದ್ದು ಆಗ್ತಾ ಇದ್ದಾರೆ.
ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಆಲ್ ಇಂಡಿಯಾನ್, ಈಗ ಆಲ್ ಇಂಡಿಯಾನಾಗೆ ಒಳ್ಳೆ ಕಾರ್ಖಾನೆ ಇತ್ತು ನಂದಿ ಶುಗರ್ ಫ್ಯಾಕ್ಟ್ರಿ.
ಅಂತವ್ರ ಮೇಲೆ ಏನ್ ಆಕ್ಷನ್ ಆಗುತ್ತೆ ಸರ್?
ಈ ಹಿಂದಿನ ಬೋರ್ಡ್ನಲ್ಲಿ ಬಂದು ಏನೇನೋ ಅನಾಹುತ ಮಾಡೋಗಿ ಅಲ್ಲಿ ಕೂಡ ಇವತ್ತು 200 ಕೋಟಿಗಿಂತಲೂ ಹೆಚ್ಚಿಗೆ ಲಾಸ್ ಆಗಿದೆ.
ಅಲ್ಲ, ಲಾಸ್ ಅಂತವ್ರ ಮೇಲೆ ಏನ್ ಆಕ್ಷನ್ ಏನಾಗುತ್ತೆ ಸರ್?
ಅಲ್ಲ, ಲಾಸ್ ಬೇಕಂತಲೇ ತೋರ್ತಾರೆ ಸರ್ ಇವರು.
ಈಗ 64 ಎನ್ಕ್ವೈರಿ ಮಾಡಿ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಾರೆ, ನಾವು ಶುಗರ್ ಡಿಪಾರ್ಟ್ಮೆಂಟ್ನಿಂದ ಮಾಡೋದಿಲ್ಲ.
ಯಾಕಂತಂದ್ರೆ
ಯಾಕಂದ್ರೆ ಅವು ಕೋಆಪರೇಟಿವ್ ಅಂಡರ್ ಬರೋದ್ರಿಂದ ಕೋಆಪರೇಟಿವ್ ಮಿನಿಸ್ಟ್ರೇ ಮಾಡಬೇಕು.
ಸರ್, ಒಂದು ಖಾಸಗಿ ಸಕ್ಕರೆ ಕಾರ್ಖಾನೆ ಆಗಿಂದ ಪ್ರೊಸೆಸ್ ಸ್ಟಾರ್ಟ್ ಆಗ್ಬಿಟ್ಟಿರ್ತೈತೆ ಒಂದು ಸರ್ಕಾರಿ ಸಕ್ಕರೆ ಕಾರ್ಖಾನೆನ.
ಮುಗಿಸೋದು ಹೊಸ ಸಾವಿರ ಕಾರ್ಖಾನೆ ಮಾಡೋದು, ಈ ಪ್ರೊಸೆಸ್ ನಡೆದಿರೋದು ನಿಮಗೂ ಗೊತ್ತಿದೆ.
ಹಾ ಸರ್,
ನಾನೇನು ಅದರಲ್ಲಿ
ಅಲ್ಲ, ಅವರೇ ಮಾಲೀಕರು ಇರ್ತಾರೆ ಸರ್, ಅಟ್ ಟೈಮ್ ಅವರೇ ಮಾಲೀಕರು ಇರ್ತಾರೆ, ಅಲ್ಲಿ ಎಲೆಕ್ಷನ್ ಆಗ್ತಿರುತ್ತೆ.
ಸರ್ ಆ ರೀತಿ ಸರ್ ಒನ್ ಸೆಕೆಂಡ್, ಆ ರೀತಿ ಖಾಸಗಿ ಸಕ್ಕರೆ ಕಾರ್ಖಾನೆ ಎಷ್ಟು ಜನರ ಮೇಲೆ ಕ್ರಮ ತಗೊಂಡಿದ್ರಿ? ನಿಮ್ ನಿಯಮಗಳನ್ನು ಪಾಲಿಸದೇ ಇರೋರು, ಸರ್ಕಾರದ ನಿಯಮಗಳಂತೆ 16 ದಿನದ ಒಳಗಡೆ ಏನು ರೈತರಿಗೆ ಬಿಲ್ ಪಾವತಿಸದೇ ಇದ್ದಂಥವ್ರು, ಅಥವಾ ತಡವಾಗಿ ಪಾವತಿಸಿದ್ರು ಕೂಡ ಅದೇನು ಬಡ್ಡಿ ಸಮೇತ ಪಾವತಿಸಬೇಕಾಗಿತ್ತು, ಅದನ್ನು ಕೂಡ ಪಾವತಿಸದೇ ಇರ್ತಕ್ಕಂಥ ಅಂಥವ್ರ ಮೇಲೆ ಯಾಕೆ ಕಠಿಣ ಕ್ರಮ ಆಗೋದಿಲ್ಲ ಅಂತ?
ಈ ಸರ್ತಿ ಈ ಸಾರ್ತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರಲಿ, ಪ್ರೈವೇಟ್ ಇರಲಿ, ಪೇಮೆಂಟ್ ಮಾತ್ರ ನಾವು 99% ಮಾಡಿಸಿದ್ದೀವಿ. ಒಂದೊಂದು ಎರಡೆರಡು ಕೇಸ್ಗಳು ಹೈಕೋರ್ಟಿಗೆ ಹೋಗಿರ್ತವೆ. ಆ ಕೋರ್ಟಿಗೆ ಹೋದಾಗ ಕೋರ್ಟ್ ಸ್ಟೇ ಮಾಡಿರ್ತದೆ. ಈಗ ನಂದಿ ಶುಗರ್ ಕಾರ್ಖಾನೆನೇ ಇನ್ನೂ 30 22 ಕೋಟಿ ಕೊಡೋದು ಬಾಕಿ ಇದೆ. ಅದು ಕೋರ್ಟ್ನಿಂದ ಸ್ಟೇ ತಂದಿದ್ರು ಅವರು ಸಹಕಾರಿ ಸಕ್ಕರೆ ಕಾರ್ಖಾನೆ. ಅದು ಸ್ಟೇ ನಿನ್ನೇನು ವೆಕೆಟ್ ಆಗಿದೆ. ಅಂಥವ್ರ ಮೇಲೆ ಕ್ರಮ ತಗೊಳ್ತೀವಿ ನಾವು.
ಸರಿ, ಯತ್ನಾಳ್ ಸಕ್ಕರೆ ಕಾರ್ಖಾನೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿದೆ.
ಸರ್,
ಅದು ನಮ್ಮ ಇಲಾಖೆಯಿಂದ.
ಪಂಚಮಸಾಲಿ ಅವರೆಲ್ಲ ನಿನ್ನೆ ಸ್ಟ್ರೈಕ್ ಮಾಡ್ತೀನಿ ಅಂತೇಳಿ ಸರ್ಕಾರದವರು ಸ್ಟ್ರೈಕ್ ಮಾಡ್ತೀನಿ
ಇಲ್ಲಿ ನೋಡಿ, ಕಾರ್ಖಾನೆಯಲ್ಲಿ ಪಂಚಮಸಾಲಿ, ಲಿಂಗಾಯತರು, ಮರಾಠರು, ಒಕ್ಕಲಿಗರು ಅಂತ ಬರೋದಿಲ್ಲ. ಆ ಇಲಾಖೆ ಅವ್ರು ಯಾವ ಉದ್ದೇಶಕ್ಕಾಗಿ, ಅದು ನನ್ನ ಇಲಾಖೆಗೆ ಸಂಬಂಧ ಬರೋದಿಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಿನಿಸ್ಟ್ರು ಅದಕ್ಕೆ ರಿಪ್ಲೈ ಮಾಡ್ತಾರೆ.
ಅಂದ್ರೆ ನಿನ್ನೆ ಪಂಚಮಸಾಲಿ ಅವರೆಲ್ಲ ಸ್ಟ್ರೈಕ್ ಮಾಡಿದ್ರು.
ಇಲ್ಲಿ ನೋಡಿರಿ, ಪಂಚಮಸಾಲಿ ನೀವು ಬಾಯಿ ಮಾಡಬಾರ್ದು, ಒಬ್ಬೊಬ್ರು ಹೇಳಿದ್ರೆ ಹೇಳ್ತೀನಿ ನಾನು.
ಸರ್ಕಾರ ರಾಜಕಾರಣ ಮಾಡ್ತಾ ಇದೆ ಅನ್ನೋದು ಅವರ ಆರೋಪ. ಸರ್ಕಾರ ರಾಜಕಾರಣ ಮಾಡ್ತಾ ಇದೆ ಅನ್ನೋದು ಅವರ ಆರೋಪ.
ಅದು ನೋಡಿ, ನಾವಂತರೂ ಇದ್ರಾಗ ರಾಜಕಾರಣ ಮಾಡಬೇಕಾಗಿದ್ರೆ ಈಗ ನಮ್ಮದು ಲೈಸೆನ್ಸ್ ಅವ್ರು ತೊಗೊಂಡಿಲ್ಲ, ಕ್ರಷಿಂಗ್ ಲೈಸೆನ್ಸ್. ನಾವು ರಾಜಕಾರಣ ಮಾಡಿದ್ವಿ? ಅದು ಆಯಾ ಇಲಾಖೆಗೆ ಸಂಬಂಧಪಟ್ಟಿದ್ದು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾರೆ.
ಸರ್, ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗೆ ಕಳೆದ 3 ವರ್ಷದಿಂದ
1,06,000 ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ದೇಶದಲ್ಲಿ ಸಕ್ಕರೆ ಉತ್ಪಾದನೆಯಲ್ಲಿ. ಮೂರೇ ಮೂರು ರಾಜ್ಯ ಪ್ರಮುಖವಾಗಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ, Karnataka. ನಮ್ಮ ಶೇರು ಅದರಲ್ಲಿ ಹೆಚ್ಚು ಕಡಿಮೆ 21,000 ಕೋಟಿ ಸಮೀಪು ನಮ್ಮಲ್ಲಿ ವ್ಯವಹಾರ ಆಗಿದೆ. 76 ಸಕ್ಕರೆ ಕಾರ್ಖಾನೆಗಳು ಕ್ರಷಿಂಗ್ ಮಾಡಿದ್ದಾವೆ ಹೋದ ಸರ್ತಿ. ಈ ಸರ್ತಿ ಇನ್ನೂ ಹೆಚ್ಚಿಗೆ ಆಗ್ಬೋದು, ಒಂದೆರಡು ಮೂರು 80ರ ತನಕ ಆಗ್ಬೋದು, ಅದು ನೋಡೋ ನಿರೀಕ್ಷೆ ಇದೆ.
80
ಮತ್ತು ಇನ್ನೂ ಹೊಸ ಲೈಸೆನ್ಸು ಅಪ್ಲೈ ಮಾಡಿರ್ತಕ್ಕಂಥ ಜನ ಕೂಡ ಇದ್ದಾರೆ. ಆದರೆ ನಮ್ಮ ಕೇನ್ ಪಾಲಿಸಿ ಆದಮೇಲೆ ಹೊಸ ಪರ್ಮಿಷನ್ ಕೊಡಬೇಕಂತಕ್ಕಂಥ ವಿಚಾರ ಕೂಡ ಇದೆ ನಮ್ಮದು. ಯಾಕಂದರೆ ಕೇನ್ ಪಾಲಿಸಿ ನಾವು ಮಾಡಲೇಬೇಕು. ಯಾಕಂದರೆ ಅನ್ಹೆಲ್ದಿ ಕಾಂಪಿಟೇಷನ್ ಆಗಿ ಒಂದು ಕಡೆ ಕಾರ್ಖಾನೆಯವರು ಸಫರ್ ಆಗ್ತಾರೆ, ಇನ್ನೊಂದು ಕಡೆ ರೈತರು ಸಫರ್ ಆಗ್ತಾರೆ. ಮತ್ತು ನಮ್ಮಲ್ಲೇನು 20,000 ಕೋಟಿಗಿಂತಲೂ ಹೆಚ್ಚಿಗೆ ನುರ್ಸಿರ್ತಕ್ಕಂಥ ಕಬ್ಬಿನ ಆದಾಯ ಇತ್ತು, ಅದರಲ್ಲಿ ಆಲ್ಮೋಸ್ಟ್ 99% ಪೇಮೆಂಟು ಆಗಿದೆ. ಈಗ
2 ಕೋಟಿ ಬಿಟ್ಟು ಕಂಪ್ಲೀಟ್ ಆಗಿದೆ ಸರ್.
ಅಂದ್ರೆ 20,000 ಕೋಟಿ ಕ್ರಷಿಂಗ್ ಆಗಿದೆ ಸರ್.
ಇನ್ನು 20,000 ಕೋಟಿ ಮೇಲೆ ಆಗ್ತದೆ, ಬಿಟ್ವೀನ್ 20,000ದಿಂದ 21,000 ಒಳಗಾಗಿ ಆಗ್ತದೆ ಪೇಮೆಂಟ್ ಆಗ್ತದೆ.
ಪೇಮೆಂಟ್.
ಅದನ್ನು ಆಲ್ಮೋಸ್ಟ್ 99% ಪೇಮೆಂಟ್ ಮಾಡಿದ್ದೀವಿ. ಇನ್ನು ಕೆಲವೊಬ್ಬರದ್ದು ಸ್ವಲ್ಪ ಸಕ್ಕರೆ ಮಾರಿದ ಮೇಲೆ ಸ್ವಲ್ಪ ಸ್ವಲ್ಪ ತುಂಬತಕ್ಕಂಥ ಅವಕಾಶ ಇದೆ. ಅವರು ಸಕ್ಕರೆ ಮಾರಿ ತುಂಬ್ತಾರೆ. ಮತ್ತು ಸಕ್ಕರೆ ಧಾರಣೆ ಈಗ ಏರ್ತಾ ಇದೆ. ಪಾರ್ಲಿಮೆಂಟ್ ಇಲೆಕ್ಷನ್ನಲ್ಲಿ ಅವ್ರು ಹಿಡಿದಿಟ್ಟಿರೋದ್ರಿಂದ ಸಕ್ಕರೆ ಧಾರಣೆ ಏರಿರಲಿಲ್ಲ. ನಿಮಗೆಲ್ಲ ಗೊತ್ತಿದೆ, 33, 34ರ ಆಸ್ಪಾಸದಲ್ಲಿ ಮಾರಿದ್ರೆಲ್ಲ ಕಾರ್ಖಾನೆ ಮಾಲೀಕರು. ಈಗ 40 ರೂಪಾಯಿ ಸಮೀಪ ಇದೆ ಈಗ. ಈ ರೀತಿ ಆದಾಯ ಕೂಡ ಜರ ಸಕ್ಕರೆ ಧಾರಣೆ ಹೆಚ್ಚಿಗೆ ಬಂದರೆ ರೈತರಿಗೆ ಇನ್ನೂ ಹೆಚ್ಚಿನ ಧಾರಣೆ ಕೊಡ್ತಕ್ಕಂಥ ಅವಕಾಶ ಕಾರ್ಖಾನೆಯವರು ಒದಗಿಸಿಕೊಡ್ತಾರೆ. ಮತ್ತು ನಿಜಲಿಂಗಪ್ಪ ಸಂಸ್ಥೆ ಈಗ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ. ಹೋದ ಸರ್ತಿ ಎಲ್ಲ ಜನ ಕ್ರಷಿಂಗ್ ಲೈಸೆನ್ಸ್ ತಗೊಂಡು ಕ್ರಷ್ ಮಾಡಿದ್ದಾರೆ. ಮತ್ತು 1 ರೂಪಿ ಟನ್ನಿಗೆ ಏನು ನಮಗೆ ಫೀಸ್ ಕೊಡಬೇಕಾಗಿತ್ತು ನಿಜಲಿಂಗಪ್ಪ ಸಂಸ್ಥೆಗೆ, ಅದು ಆಲ್ಮೋಸ್ಟ್ ಎಲ್ಲ ಕಾರ್ಖಾನೆಯವ್ರು ಕೊಟ್ಟಿದ್ದಾರೆ. ಆದರೆ ಒಬ್ಬರನ್ನ ಬಿಟ್ಟು
ಪರ್ ಟನ್ಗೆ.
ಪರ್ ಟನ್ನಿಗೆ 1 ರೂಪಾಯಿ, ಒಬ್ರಿಬ್ಬರು ಬಿಟ್ಟರೆ ಉಳಿದವ್ರು ಎಲ್ಲರೂ ಕೊಟ್ಟಿದ್ದಾರೆ.
ಯಾರು ಸರ್ ಅವ್ರು ಒಬ್ರು?
ಅದನ್ನ ಈಗ ಬೇಡ, ಅದನ್ನ ನೋಡೋಣ, ಆಮೇಲೆ ಹೇಳ್ತೀನಿ. ಅಲ್ಲಿಂದ ಇಲ್ಲ ಇಲ್ಲ ಹೇಳ್ತೀವಿ, ಆಮೇಲೆ ಹೇಳ್ತೀವಿ.
ನೀವೇ ಹೇಳ್ಬೋದು ಸರ್, ಬಿಟ್ಟು ಮತ್ತೆ ಯಾರು ಹೇಳ್ತಾರೆ?
ಸೊ ಈ ವರ್ಷ ಕೂಡ ಎಲ್ಲರೂ ಕಬ್ಬಿನ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಈ ವರ್ಷ ಕೂಡ ಎಲ್ಲರದ್ದು ದುಡ್ಡು ತುಂಬಿ ಈಗಾಗಲೇ ಅನುಮತಿ ತಗೊಂಡವ್ರು ಎಷ್ಟು ಜನ ಆಗಿದ್ದಾರೆ ಈಗ ಈ ವರ್ಷ?
ಒಟ್ಟು ಇದುವರೆಗೂ ಸರ್ ಈ ಸಾರಿ 80 ಅರ್ಜಿ ಬಂದಿದೆ. ಅದರಲ್ಲಿ 65 ಜನ 1 ರುಪಿ ನಮಗೆ ಕಾಂಟ್ರಿಬ್ಯೂಷನ್ ತುಂಬಿದ್ದಾರೆ ಸರ್. ಇನ್ನು 15 ಪ್ರಾಸೆಸ್ ಅಲ್ಲಿ.
ಓಕೆ, ಈ ವರ್ಷ ಕೂಡ ಎಲ್ಲರೂ 1 ರೂಪಿ ತುಂಬಿದ್ದಾರೆ 65 ಕಾರ್ಖಾನೆಯವರು. ಮತ್ತು ಉಳಿದವರು ತುಂಬ್ತಾ ಇದ್ರೆ ಕ್ರಷಿಂಗ್ ಟೈಮ್ ಇದೆ.
ಟೈಮ್ ಇದೆ.
ಇನ್ನು ನವೆಂಬರ್ 15ರವರೆಗೆ ನಾವು ಸೀಸನ್ ಪ್ರಾರಂಭ ಮಾಡ್ತಾ ಇಲ್ಲ. ಯಾಕೆಂದರೆ ಎಲ್ಲರೂ ಏಕಕಾಲಕ್ಕೆ ಈ ಸರ್ತಿ ಎಲ್ಲ ಪ್ರೈವೇಟು ಕೋಆಪರೇಟಿವ್ ಶುಗರ್ ಕಾರ್ಖಾನೆಯವರು ಸ್ವಲ್ಪ ಮಳೆ ತಡ ಆಗಿರೋದ್ರಿಂದ, ಹೋದ ಸರ್ತಿ ಬರ ಬಂದು ಕಬ್ಬು ತೆಗೆದಿರೋದ್ರಿಂದ ಸ್ವಲ್ಪ ತಡ ಮಾಡಿನೇ ನಾವು ಪ್ರಾರಂಭ ಮಾಡ್ತೀವಂತ ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ ನವೆಂಬರ್ 15ರಿಂದ ಕ್ರಷಿಂಗ್ ಹಂಗಾಮಿ ಪ್ರಾರಂಭ.
ತಾಜಾ ಸುದ್ದಿಗಾಗಿ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ